ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಇವತ್ತಂತೂ ನಮ್ಮ ಮಾರ್ಕೆಟ್ ಕ್ಲೋಸ್ ಇದೆ. ಆದರೆ ಬ್ಯಾಕ್ಗ್ರೌಂಡಲ್ಲಂತೂ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಗಳು ಬರ್ತಾ ಇರ್ತವೆ. ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದಮೇಲೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ಗಳನ್ನು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಭಾನುವಾರದ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇಪ್ಪತ್ತೆಂಟನೇ ತಾರೀಕು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬರೋದಿದೆ, ಅದ್ರ ಮೇಲೆ ನಿಮ್ಮ ಗಮನ ಇರಲಿ ಅಂತ. ಅದೇನು ಅಂತಂದ್ರೆ, ಅಮೆರಿಕದ G D P data release ಆಗೋದಿತ್ತು. So ನಿನ್ನೆ ಅಂದ್ರೆ ನೋಡ್ಬೋದು, ಮಾರ್ಚ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಿಲೀಸ್ ಆಗಿದೆ. Forecast three point two percent ಇತ್ತು, ಬಂದಿದ್ದು ಆಕ್ಚುಯಲ್ ಆಗಿ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್. ಅಂದ್ರೆ ಎಸ್ಟಿಮೇಷನ್ಸ್ಗಿಂತೂ ಜಾಸ್ತಿನೇ ಬಂದಿದೆ ಜಿ ಡಿ ಪಿ ಡೇಟಾ. ಸೊ ಅಂದ್ರೆ ಮಾರ್ಕೆಟ್ಗೆ ಇದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ಗಿಂತೂ ಚೆನ್ನಾಗೇ ಬಂದಿದೆ ಜಿ ಡಿ ಪಿ. ಹಾಗೆ ಇತ್ತೀಚೆಗೆ ನಮ್ಮ G D P data release ಆದಾಗ ನೋಡಿದ್ರಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು ಅಂತ. ಯಾಕೆಂತಂದ್ರೆ ತುಂಬಾ ಒಳ್ಳೆ ಪ್ರಮಾಣದ ಗ್ರೋತ್ ನಮ್ಮ ಜಿ ಡಿ ಪಿ ನಲ್ಲಿ ಕಂಡು ಬಂದಿತ್ತು. ಹಾಗೆ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅಂದ್ರೆ ನಮ್ಮ ಜಿ ಡಿ ಪಿ ಎಕ್ಸ್ಪೆಕ್ಟೇಷನ್ಗಿಂತೂ ತುಂಬಾ ಜಾಸ್ತಿನೇ ಪ್ರಮಾಣದಲ್ಲಿ ಬಂದಿತ್ತು. ಹಾಗಾಗಿ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಸೊ ಇಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಅಲ್ಲದೆ ಇರಬಹುದು, but zero point two percent difference ಆಗಿದೆ. ತ್ರೀ ಪಾಯಿಂಟ್ ಟೂ ಎಕ್ಸ್ಪೆಕ್ಟೇಷನ್ ಇತ್ತು, ಬಂದಿರೋದು ತ್ರೀ ಪಾಯಿಂಟ್ ಫೋರ್. ಸೊ ಒಳ್ಳೆ ಗ್ರೋತ್ ಅನ್ನ ಅಮೆರಿಕನ್ ಮಾರ್ಕೆಟ್ ಕೂಡ ಕಂಡಿದೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡಬೇಕು ಅಂದ್ರೆ ಜಿ ಡಿ ಪಿ ಗ್ರೋತ್ ನ ಜೊತೆಗೆ ಇನ್ಫ್ಲೇಷನ್ ಕಡಿಮೆ ಆಗೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಇನ್ಫ್ಲೇಷನ್ ಕಡೆನೂ ಕೂಡ ಗಮನ ಕೊಡ್ತಿದ್ದಾರೆ. ಸೊ ಜಿ ಡಿ ಪಿ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದೇ ರೀತಿಯ ಪರ್ಫಾರ್ಮೆನ್ಸ್ ನಮಗೆ ಇನ್ಫ್ಲೇಷನ್ ಅಲ್ಲೂ ಕೂಡ ಕಂಡು ಬರ್ಬೇಕಾಗುತ್ತೆ. ಸೊ ಅಂದ್ರೆ ಇನ್ಫ್ಲೇಷನ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರಬೇಕಾಗುತ್ತೆ. ಸೊ ಬಿಲೋ ತ್ರೀ ಅಥವಾ ಟೂ ಅಂಡ್ ಹಾಫ್ ಈ ಲೆವೆಲ್ ಬಂತು ಅಂದ್ರೆ ಫೆಡರಲ್ ರಿಸರ್ವ್ ಖುಷಿಯಾಗಿ ರೇಟ್ ಕಟ್ಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಈಗ ಎಲ್ಲ ಫೋಕಸ್ ಅಗೇನ್ ಇನ್ಫ್ಲೇಷನ್ ಕಡೆನೆ ವಾಲತ್ತೆ. ಜಿ ಡಿ ಪಿ ಕಡೆಯಿಂದಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ನ ಇರೋದು ಇನ್ಫ್ಲೇಷನ್ ಇಂದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಬೇಕು ಅಂದ್ರೆ ಡೌನ್ ಫಾಲ್ ಇನ್ಫ್ಲೇಷನ್ ಅಲ್ಲಿ ಕಂಡು ಬರಬೇಕು. ಹಾಗೆ ನಾವು ಈ ಡೇಟಾ ರಿಲೀಸ್ ಆದ್ಮೇಲೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ನೋಡೋದಾದ್ರೆ ನೋಡ್ಬೋದು, ಇಲ್ಲಿ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. ಜಿ ಡಿ ಪಿ ಡೇಟಾ ನೋಡಿ ಕೂಡ ಡೌ ಜೋನ್ಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಂದ್ರೆ ಈಗ ಫೋಕಸ್ ಅಂತೂ ಇರೋದು ಇನ್ಫ್ಲೇಷನ್ ಮೇಲೆ. ಇನ್ ಕೇಸ್ ಇಲ್ಲೂ ಏನಾದ್ರೂ ಡೌನ್ ಫಾಲ್ ಬಂದಿದ್ರೆ ಆಬ್ವಿಯಸ್ಲಿ ಈ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಡೌನ್ ಪರ್ಫಾರ್ಮೆನ್ಸ್ ಆಗಿ ಕನ್ವರ್ಟ್ ಆಗ್ತಾ ಇತ್ತು. ಅಂದ್ರೆ ಜಿ ಡಿ ಪಿ ಡೇಟಾದಲ್ಲಿ ಏನಾದ್ರೂ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ತ್ರೀ ಪಾಯಿಂಟ್ ಟೂ ಎಕ್ಸ್ಪೆಕ್ಟೇಷನ್ ಇತ್ತು, ತ್ರೀ ಪರ್ಸೆಂಟ್ ಅಥವಾ two point eight percent, nine percent ಈ ರೀತಿ ಏನಾದ್ರೂ ಬಂದಿದ್ರೆ ಸೊ ಆಬ್ವಿಯಸ್ಲಿ ಈ ರೀತಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇರ್ತಿರ್ಲಿಲ್ಲ. ಆಗ ನೆಗೆಟಿವ್ ಪರ್ಫಾರ್ಮೆನ್ಸ್ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತಾ ಇತ್ತು. ಬಟ್ ಎಕ್ಸ್ಪೆಕ್ಟೇಷನ್ ಗಿಂತ ಚೆನ್ನಾಗಿ ಬಂದಿರೋದ್ರಿಂದ ಡೌನ್ ಆಗೋ ಬದಲಿಗೆ ಫ್ಲಾಟಿಶ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಸೇಮ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಆದ್ರೆ ರೆಡ್ ಅಲ್ಲಿ ಅಂದ್ರೆ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಆಲ್ಮೋಸ್ಟ್ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ನಾಸ್ಡಾಕ್ ಅಲ್ಲೂ ಕೂಡ.
ನಂತರ ಇನ್ನೂ ಒಂದು ಡೇಟಾ ಬರೋದಿತ್ತು, ಅದು ಯುನೈಟೆಡ್ ಕಿಂಗ್ಡಮ್ ಇಂದ. ಸೊ ಇಲ್ಲಿನ ಜಿ ಡಿ ಪಿ ಡೇಟಾ ಕೂಡ ರಿಲೀಸ್ ಆಗೋದಿತ್ತು. ನೋಡಬಹುದು, ಡೇಟ್ ಮಾರ್ಚ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. Estimations zero point three percent minus ಇತ್ತು. ಸೊ ಬಂದಿರೋದು ಕೂಡ ಮೈನಸ್ ಜೀರೋ ಪಾಯಿಂಟ್ ತ್ರೀ. ಅಂದ್ರೆ ಎಷ್ಟು ಎಸ್ಟಿಮೇಷನ್ಸ್ ಇತ್ತು ಅಷ್ಟೇ ಪ್ರಮಾಣದಲ್ಲಿ ಬಂದಿದೆ. ಸೊ ಇಲ್ಲೇನು ಬದಲಾವಣೆ ಆಗಿಲ್ಲ. ಸೊ ನೋಡ್ಬೋದು, ಇಲ್ಲೆಲ್ಲಾನು ಕೂಡ ಮೈನಸ್ ಗ್ರೋತ್. ನಾವು five six seven percent growth ಅನ್ನ ಕಾಣ್ತಿರುವಂತಹ ಸಮಯದಲ್ಲಿ ಇವರು ಮೈನಸ್ ಅಲ್ಲಿ ಇದ್ದಾರೆ. ಹಾಗೆ ಅಮೆರಿಕ ಕೂಡ ತ್ರೀ ತ್ರೀ ಅಂಡ್ ಅಬೌವ್ ಕಾಣ್ತಾ ಇದೆ. ಬಟ್ ನಾವಂತೂ ಫೈವ್ ಸಿಕ್ಸ್ ಸೆವೆನ್ ಈ ರೀತಿ ಗ್ರೋತ್ ಕಂಡು ಬರ್ತಾ ಇದೆ ನಮ್ಮ ಜಿ ಡಿ ಪಿ ನಲ್ಲಿ. ಓವರ್ ಆಲ್ ಯು ಕೆ ಇಂದ ಕೂಡ ಅಂತ ನೆಗೆಟಿವ್ ನ್ಯೂಸ್ ಏನ್ ಬಂದಿಲ್ಲ, ಪಾಸಿಟಿವ್ ಅಂತಾನೆ ಅನ್ಕೊಳ್ಬಹುದು. ಯಾಕಂದ್ರೆ ಫೋರ್ಕಾಸ್ಟ್ ಎಷ್ಟಿತ್ತೋ ಅಷ್ಟೇ ಬಂದಿದೆ. ಸೊ ಇದು ಎರಡು ನ್ಯೂಸ್ಗಳು ಬರ್ದಿತ್ತು. ಮೂರನೇ ನ್ಯೂಸ್ಗೆ ಬರೋದಾದ್ರೆ ಇದು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರಿಲಯನ್ಸ್ ಇಂಡಸ್ಟ್ರೀಸ್ ಅದಾನಿ ಗ್ರೂಪ್ ನ ಪ್ರಾಜೆಕ್ಟ್ ಅಲ್ಲಿ ಇನ್ವೆಸ್ಟ್ ಮಾಡಿರೋದು. ಸೊ ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿಲ್ದೇ ಇರುವಂತ ನ್ಯೂಸ್ ಅಂತ ಹೇಳ್ಬೋದು. ಫಾರ್ the first time ಎರಡು ಕಾಂಗ್ಲೋಮರೇಟ್ಸ್ ಜೊತೆಗೆ ಇಬ್ರು ಕೂಡ ಆಪೋಸಿಟ್ ಅಲ್ಲಿ ಇರೋರು, ಅಂದ್ರೆ ಒಬ್ರಿಗೊಬ್ರು ರೈವಲ್ರಿ ಬಿಸ್ನೆಸ್ ವೈಸ್, ಪರ್ಸನಲಿ ಅಲ್ಲ ಬಿಸ್ನೆಸ್ ವೈಸ್, ಅಂತವ್ರು ಜೊತೆಯಾಗಿ ಇನ್ವೆಸ್ಟ್ ಮಾಡೋದು ಅಂತಂದ್ರೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ಕೂಡ ಆಶ್ಚರ್ಯ ಪಡುವಂತ ನ್ಯೂಸ್ ಇದು. ಯಾಕಂದ್ರೆ ಯಾರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದಿಲ್ಲ ಈಗ ಆಗ್ಬೋದು ಅಂತ. ಆದ್ರೆ ಇನ್ನು ಮುಂದೆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಓ ಯಾರು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದು ಅಂತನಾದ್ರೆ ಇಷ್ಟು ದಿನದವರೆಗೂ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು, Reliance buys twenty six percent stake in Adani Power project. ಹಾಗೆ ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಅಫಿಷಿಯಲಿ ಕಂಪನಿ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿರುವಂತಹ ಸುದ್ದಿ. ಸೊ ಹಾಗಾಗಿ ಇಲ್ಲೇನು ನ್ಯೂಸ್ ಮೂಲಕ ಬಂದಿರುವಂತದ್ದಲ್ಲ, ಅಫಿಷಿಯಲ್ ನ್ಯೂಸ್ ಇದು. ಸೊ ನೋಡಬಹುದು, Ambani Adani strategic collaboration, Reliance to acquire twenty six percent stake in six hundred megawatt Mahan Energen power unit for rupees fifty crore. ಆರ್ನೂರು ಮೆಗಾವ್ಯಾಟ್ ನ ಪ್ರಾಜೆಕ್ಟ್ ಇದು. ಜೊತೆಗೆ ಈ ಅಗ್ರಿಮೆಂಟ್ ಏನಿದೆ ಇಪ್ಪತ್ತು ವರ್ಷಕ್ಕೆ, twenty year power purchase agreement for five hundred megawatt. ಇಲ್ಲಿ ನೋಡಬಹುದು, marking a rare strategic collaboration between conglomerates led by two of the country's wealthiest men. So ಖಂಡಿತ ಇವೆಲ್ಲನೂ ಕೂಡ ರೇರ್ ಇನ್ಸಿಡೆನ್ಸಸ್, ಪದೇ ಪದೇ ಇಂಥ ಇನ್ಸಿಡೆನ್ಸ್ ಕಂಡು ಬರುವಂತಹ ಚಾನ್ಸಸ್ಗಳು ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. ಸೊ ನೋಡಬಹುದು, Mukesh Ambani company will invest rupees fifty crore for twenty six percent stake in six hundred megawatt unit of Mahan Energen's thermal power plant. The latter is a wholly owned subsidiary of Gautam Adani led Adani Power. ಏನ್ ಮಹಾನ್ ಎನರ್ಜನ್ ಇದೆ, ಇದು wholly owned subsidiary of Adani Power. Adani Power ನ ಅಂಡರ್ ಬರೋ ಅಂತ ಕಂಪನಿ ಈ ಮಹಾನ್ ಎನರ್ಜನ್. ಇದರಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಸ್ಟೇಕ್ ಅನ್ನ ಐವತ್ತು ಕೋಟಿಗೆ ಮುಖೇಶ್ ಅಂಬಾನಿ ಅವರು ರಿಲಯನ್ಸ್ ಇಂಡಸ್ಟ್ರೀಸ್, ಮುಖೇಶ್ ಅಂಬಾನಿ ಅವರ ರಿಲಯನ್ಸ್ ಇಂಡಸ್ಟ್ರೀಸ್ ಬೈ ಮಾಡಿದೆ. ಇದನ್ನ ಸ್ವತಃ ಅದಾನಿ ಪವರ್ ರೆಗ್ಯುಲೇಟರಿ ಫೈಲಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದೆ. ಹಾಗೆ ಈಗ ಸಾವಿರದ ಇನ್ನೂರ ಮೆಗಾವ್ಯಾಟ್ ಕೆಪಾಸಿಟಿ ಇದೆ, ಅದನ್ನ ಎರಡ್ ಸಾವಿರದ ಎಂಟುನೂರು ಮೆಗಾವ್ಯಾಟ್ಗೆ ಹೆಚ್ಚು ಮಾಡುವಂತ ನಿಯರ್ ಟರ್ಮ್ ಟಾರ್ಗೆಟ್ ಅನ್ನ ಕಂಪನಿಗಳು ಹಾಕೊಂಡಿದೆ. ಇದು near term target, long term ಅಲ್ಲ, ಲಾಂಗ್ ಟರ್ಮ್ ಬೇರೆ ಇರುತ್ತೆ, ಮತ್ತೆ ಇನ್ನು ಇನ್ನು ಜಾಸ್ತಿ ಇರುತ್ತೆ. ಸೊ ಈಗ ನೋಡಬಹುದು, Adani Group is investing around rupees thirty thousand crore to ramp up Mahan Energen power generation capacity to four thousand four hundred megawatt. Near term targets ಎರಡ್ ಸಾವಿರದ ಎಂಟುನೂರು ಮೆಗಾವ್ಯಾಟ್. ಸೊ ನೆಕ್ಸ್ಟ್ ನೋಡಬಹುದು, ನಾಲ್ಕು ಸಾವಿರದ ನಾನೂರು ಮೆಗಾವ್ಯಾಟ್ ಟಾರ್ಗೆಟ್ ಅನ್ನು ಹಾಕೊಂಡಿದೆ ಮುಂದಿನ ಡಿಕೇಡ್ ಅಲ್ಲಿ, ಅಂದ್ರೆ ಮುಂದಿನ ಹತ್ತು ವರ್ಷಗಳಲ್ಲಿ. ಸೊ ಇದು ಮಧ್ಯಪ್ರದೇಶದಲ್ಲಿ ಇರುವಂತಹ ಪ್ರಾಜೆಕ್ಟ್, ಸಿಂಗ್ರೌಲಿ ಡಿಸ್ಟ್ರಿಕ್ಟ್, ಮಧ್ಯಪ್ರದೇಶ್. ಸೊ ನೀವು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸೋಮವಾರದ ಸೆಷನ್ ಅಲ್ಲಿ ಬೇಕಿದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಹಾಗೂ ಅದಾನಿ ಪವರ್ ಅನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ ಪವರ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಿನ್ನೆ ಕೂಡ ಕಂಡು ಬಂದಿದೆ. ಹಾಗೆ ಅದಾನಿ ಪವರ್ ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ಇದು ಸ್ಮಾಲ್ ಇನ್ವೆಸ್ಟ್ಮೆಂಟ್. ಹಂಗ್ ನೋಡಿದ್ರೆ ಐವತ್ತು ಕೋಟಿ ದೊಡ್ಡ ಇನ್ವೆಸ್ಟ್ಮೆಂಟ್ ಏನಲ್ಲ. ಇದಕ್ಕಾಗಿ ದೊಡ್ಡ ರಿಯಾಕ್ಷನ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಬರ್ಬೋದು, ಬರ್ದೇನೂ ಇರಬಹುದು. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅಂತ. ಸೊ ಅನ್ಎಕ್ಸ್ಪೆಕ್ಟೆಡ್ ಪಾರ್ಟ್ನರ್ಶಿಪ್ ಅಂತಾನೆ ಹೇಳ್ಬೋದು ಈ ಎರಡು ಕಾಂಗ್ಲೋಮರೇಟ್ ಗಳ ನಡುವೆ ಆಗಿರುವಂತದ್ದು. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ಪರ್ಫಾರ್ಮೆನ್ಸ್ ಗಳು ಬರುತ್ತೆ ಅಂತ. ಸೊ ನೆಕ್ಸ್ಟ್ ಅದಾನಿ ಗ್ರೀನ್ ಗೆ ಸಂಬಂಧಪಟ್ಟಂತೆ ಇನ್ನೂ ಒಂದು ನ್ಯೂಸ್ ಬಂದಿದೆ. ಅದಾನಿ ಪವರ್ ಅಂಡ್ ರಿಲಯನ್ಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಿದ್ದು ಬೇರೆ, ಇದು ನ್ಯೂಸ್ ಬೇರೆ. ಸೊ ಅದಾನಿ ಗ್ರೀನ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, ಇದು ಇವತ್ತು ಬಂದಿರುವಂತಹ news. Adani Green Energy commission solar power projects in Gujarat. So company ಇವತ್ತಿನಿಂದ ಸೋಲಾರ್ ಪವರ್ ಪ್ರಾಜೆಕ್ಟ್ ಲಾಂಚ್ ಮಾಡಿದೆ. ಸೊ ನೋಡಬಹುದು, Adani Green Energy Limited through its wholly owned step down subsidiaries are operationalised an aggregate seven seventy five megawatt solar power projects in Kadva, Gujarat. ಏಳ್ನೂರ ಎಪ್ಪತ್ತೈದು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಅನ್ನ ಇವತ್ತಿನಿಂದ ಶುರು ಮಾಡಿದೆ. ಅಂದ್ರೆ ಕೆಲಸ ಶುರು ಮಾಡಿದೆ. ಸೊ ಈಗ ನೋಡಬಹುದು, the plant has a twenty five year power purchase agreement with the Solar Energy Corporation of India, S E C I. Approximately ಐನೂರ ನಲವತ್ತು ಮಿಲಿಯನ್ ಎಲೆಕ್ಟ್ರಿಸಿಟಿ ಯೂನಿಟ್ಸ್ ಅನ್ನ ಪರ್ ಇಯರ್ ಇಲ್ಲಿ ಜನರೇಟ್ ಮಾಡುತ್ತೆ. ಓವರ್ ಒಂದು ಪಾಯಿಂಟ್ ಒಂದು ಲಕ್ಷ ಹೋಮ್ಗಳಿಗೆ, ಅಂದ್ರೆ ಮನೆಗಳಿಗೆ ಇದನ್ನ ಸಪ್ಲೈ ಮಾಡುವಂತ ಕೆಲಸ ಆಗುತ್ತೆ. ಸೊ ಇದರಿಂದ zero point three nine million tons C O two emission ಕಡಿಮೆ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದೆ ಈ ನ್ಯೂಸ್ ನೋಡಬಹುದು. ಏಳ್ನೂರ ಎಪ್ಪತ್ತೈದು ಮೆಗಾವ್ಯಾಟ್ ಪವರ್ ಪ್ರಾಜೆಕ್ಟ್ ನ ಕೆಲಸ ಶುರುವಾಗಿದೆ. ಇನ್ ಮುಂದೆ ಪವರ್ ಜನರೇಟರ್ ಆಗ್ತಾನೆ ಇರುತ್ತೆ ಪ್ರತಿದಿನ ಕೂಡ. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅದಾನಿ ಗ್ರೀನ್ ಎನರ್ಜಿನ ಸೋಮವಾರ ಫೋಕಸ್ ಮಾಡಬಹುದು, ಯಾವ ರೀತಿ ಸ್ಟಾಕ್ ಅಲ್ಲಿ ರೆಸ್ಪಾನ್ಸ್ ಬರುತ್ತೆ ಅಂತ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, hundred and seven percent. Five years ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಕಾರಣ ನಿಮಗೆ ಗೊತ್ತಿದೆ, ಟ್ವೆಂಟಿ ತ್ರೀ ಜನವರಿಯಿಂದ ಯಾವ ರೀತಿ ಡೌನ್ ಆಯ್ತು, ನಂತರ ಯಾವ ರೀತಿ ರಿಕವರಿ ಆಗಿದೆ ನೋಡಬಹುದು. ಇನ್ನು ಪೂರ್ತಿ ರಿಕವರಿ ಆಗಿಲ್ಲ. ಅದಾನಿ ಗ್ರೂಪ್ ಸ್ವಲ್ಪ ರಿಸ್ಕಿ ಗ್ರೂಪ್ ಅಂತಾನೆ ಹೇಳ್ಬೋದು. ಸೊ ರಿಸ್ಕ್ ತಗೊಳಕ್ ರೆಡಿ ಇರುವಂತವ್ರು ಬೇಕಿದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ನಾನಂತೂ ಈ ಕಂಪನಿಯ ಅಥವಾ ಈ ಗ್ರೂಪ್ ನ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿಲ್ಲ ಇಲ್ಲಿವರೆಗೂ. ಯಾಕಂದ್ರೆ ತುಂಬಾ ರಿಸ್ಕಿ ಅಂತ ನನ್ನ ಭಾವನೆ, ಹಾಗಾಗಿ ನಾನು ಅವಾಯ್ಡ್ ಮಾಡಿದ್ದೀನಿ ಇಲ್ಲಿವರೆಗೂ ಕೂಡ. ನಿಮ್ಮಲ್ಲಿ ತುಂಬಾ ಜನ ಇನ್ವೆಸ್ಟ್ ಮಾಡಿದಿರಿ, ಕಮೆಂಟ್ ಮೂಲಕ ತಿಳಿಯುತ್ತೆ. ಪೊಲಿಟಿಕಲಿ ಈ ಗ್ರೂಪ್ ಮೇಲೆ ಅಟ್ಯಾಕ್ಸ್ ಜಾಸ್ತಿ ನಡೀತಾ ಇರುತ್ತೆ. ಜೊತೆಗೆ ಕಂಪನಿಗಳಲ್ಲೂ ಕೂಡ ಡೆಟ್ಸ್ ಇಶ್ಯೂ ಇದೆ, ಸಾಲದ ಹೊರೆ ಕಂಪನಿಗಳ ಮೇಲಿದೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಅನ್ನು ಇಟ್ಕೊಂಡು ನಾನು ಈ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿದೀನಿ. ಬಟ್ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾವೆ ರಿಸ್ಕ್ ತಗೊಂಡವ್ರಿಗೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು, ಸೊ ರಿಸ್ಕಿ ಸ್ಟಾಕ್ ಗಳಾಗಿರೋದ್ರಿಂದ. ಇಲ್ಲ ಎಲೆಕ್ಷನ್ ರಿಸಲ್ಟ್ ಅನ್ನು ನೋಡ್ಕೊಂಡು ಕೂಡ ಡಿಸೈಡ್ ಮಾಡಬಹುದು ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ ಈ ಸ್ಟಾಕ್ ಗಳಲ್ಲಿ. ಸರಿ ಗೆಳೆಯರಿ, ಈ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.